ನಾವು ನೋಡಿದಾಗೆ ಇತ್ತೀಚಿನ ದಿವಸ ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ವಾರಕ್ಕೊಮ್ಮೆ ಆದರೂ ಸಹ ಸೊ ಏನು ಮಲೆಮಹದೇಶ್ವರ ಬೆಟ್ಟ ನಡುಮಲೆಯಿಂದ ಕೌದಳ್ಳಿ ತನಕ ನೋಡಿ ಈ ರೀತಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಸೊ ಪೌರ ಕಾರ್ಮಿಕರು ಈ ರೀತಿ ರಸ್ತೆ ಉದ್ದಕ್ಕೂ ಸ್ವಚ್ಛತೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ. ಸೊ ಇದೊಂಥರ ನಿಜಕ್ಕೂ ಒಂದು ಉತ್ತಮವಾದ ಕಾರ್ಯ. ಸೊ ನಾವು ಪ್ರತಿದಿನ ಏನು ಈ ಒಂದು ರಸ್ತೆಯ ಮಾರ್ಗವಾಗಿ ಪ್ರವೇಶವನ್ನು ನೀಡೋದ್ರಿಂದ ಸೊ ಇವರ ಒಂದು ಕರ್ತವ್ಯಗಳನ್ನು ಆಗಾಗ ಗುರುತಿಸ್ತಾ ಇರ್ತೀವಿ. ಸೊ ಈ ಒಂದು ಕರ್ತವ್ಯಕ್ಕೆ ನಾವು ಆಭಾರಿಯಾಗಿರಬೇಕು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಆಗಾಗ ಕಾಣಿಸ್ಕೊಳ್ತಾನೇ ಇರ್ತಾರೆ. ಸೊ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಅಧಿಕಾರಿಗಳು ಸೊ ನಿರಂತರವಾದಂತಹ ಅಂದರೆ ವಾರಕ್ಕೊಮ್ಮೆ ಆದರೂ ಏನು ಈ ಒಂದು ರಸ್ತೆ ಉದ್ದಕ್ಕೂ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಲು ಒಂದು ಅನುಮತಿಯನ್ನು ನೀಡಿರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಭಕ್ತಾದಿಗಳು ಪಾದಯಾತ್ರೆಗಳ ಮೂಲಕ ಆಗಮಿಸಿ ಸೊ ಅಲ್ಲಲ್ಲೇ ರಸ್ತೆ ಉದ್ದಕ್ಕೂ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಬಿಸಾಡಿರ್ತಾರೆ. ಸೊ ಆ ಒಂದು ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸೊ ಇತ್ತೀಚಿನ ದಿವಸ ಸೊ ವಾರಕ್ಕೊಮ್ಮೆ ಆದರೂ ಸಹ ನಮ್ಮ ಪೌರ ಕಾರ್ಮಿಕರು ಕಾಣಿಸ್ಕೊಳ್ತಾರೆ. ಸೊ ಭಕ್ತಾದಿಗಳಿಂದ ಆದಂತಹ ಯಾವುದೇ ತ್ಯಾಜ್ಯ ವಸ್ತುಗಳನ್ನು ಸೊ ಎಲ್ಲಂದರಲ್ಲಿ ಬಿಡೋದಿಲ್ಲ, ಪ್ರತಿಯೊಂದನ್ನು ಸಹ ಶೇಖರಣೆ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಮುಂದಾಗಿರ್ತಾರೆ. ಸೊ ಅರಣ್ಯ ಪ್ರದೇಶದ ಒಳಭಾಗಗಳಿಗೆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು ಹೋಗದಂತೆ ಎಲ್ಲವನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಭಕ್ತಾದಿಗಳಿಗೆ ಒಂದು ಸಲಹೆಯನ್ನು ನೀಡೋದಾದರೆ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಪಾದಯಾತ್ರೆಗಳ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ಕಸದ ಬುಟ್ಟಿಯಲ್ಲೇ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಹಾಕಬೇಕು ಅಂತ ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿವಸ ಸರ್ಕಾರದ ವತಿಯಿಂದ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿಬಿಟ್ರೆ ತುಂಬ ಒಳಿತು ಅಂತ ಹೇಳೋದಕ್ಕೆ ಬಯಸ್ತೀನಿ. ಈ ವಾಟರ್ ಕ್ಯಾನ್ಗಳು, ವಾಟರ್ ಬಾಟಲ್ಗಳು ಇದನ್ನೆಲ್ಲ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಹಾಗೆ ನಮ್ಮ ಏನು ಕೌದಳ್ಳಿ ಗ್ರಾಮದಲ್ಲಿ ಒಂದು ಚೆಕ್ ಪೋಸ್ಟನ್ನು ನಿರ್ಮಿಸಿ, ಸೊ ಆ ಒಂದು ಚೆಕ್ ಪೋಸ್ಟ್ನಲ್ಲೇ ಏನು ಪ್ಲಾಸ್ಟಿಕ್ಗಳು, ಈಗ ನಾವು ಮೊನ್ನೆ ಮೊನ್ನೆ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಸೊ ಅಲ್ಲಲ್ಲೇ ಯಾವ ರೀತಿ ಇದೆ ಅಂದರೆ, ಚೆಕ್ ಪೋಸ್ಟ್ನಲ್ಲೇ ಅರಣ್ಯ ಇಲಾಖೆಯವರು ಚೆಕ್ ಪೋಸ್ಟ್ನಲ್ಲೇ ಪ್ಲಾಸ್ಟಿಕ್ಗಳಿದ್ದರೆ ಅದನ್ನೆಲ್ಲ ಶೇಖರಣೆ ಮಾಡ್ಕೊಳ್ತಾರೆ. ಸೊ ಅದೇ ತರಹದ ಕಾರ್ಯವನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಕ್ಷೇತ್ರದಲ್ಲೂ ಮಾಡಿದ್ರೆ ತುಂಬ ಒಳೀತು. ಈಗ ನಾವು ನೋಡಿದ್ವಿ, ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋದಾಗ ಅರಣ್ಯ ಇಲಾಖೆಯವರು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಯಾವುದೇ ಕಾರಣಕ್ಕೂ ದೇವಾಲಯದ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಲು ಬಿಡೋದಿಲ್ಲ. ಗೋಪಾಲ ಸ್ವಾಮಿ ಬೆಟ್ಟ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಅದೇ ತರಹದ ಒಂದು ಶಿಸ್ತಿನ ಕ್ರಮವನ್ನು ಸೊ ಈ ಭಾಗವೂ ಸಹ ಮಾಡಿದರೆ ಒಳ್ಳೆಯದು. ಸೊ ಯಾವುದೇ ತರಹದ ಪ್ಲಾಸ್ಟಿಕ್ಗಳು ಏನು ಈ ಒಂದು ಅರಣ್ಯ ಪ್ರದೇಶದ ಒಳಭಾಗಕ್ಕೆ ತರದಂತೆ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ವಹಿಸಿದ್ರೆ ತುಂಬ ಒಳಿತು. ಸೊ ಏನು ಈ ಒಂದು ಸ್ಥಳ ಇದೆ ನೋಡಿ. ಸೊ ಈ ಒಂದು ಸ್ಥಳ ಏನಿದೆ ನೋಡಿ, ವೀರಪ್ಪನ್ ಮತ್ತು ಆತನ ಸಹಚರರು ಗುಂಡಿನ ದಾಳಿ ಮಾಡಿದರು. ಸೊ ಪೊಲೀಸರ ಮೇಲೆ ಗುಂಡಿನ ದಾಳಿ ಮಾಡಿದಂತಹ ಸ್ಥಳ ಇದು. ತಾವಿಲ್ಲಿ ವೀಕ್ಷಣೆ ಮಾಡಿ. ಪೊಲೀಸರ ಮೇಲೆ ಗುಂಡಿನ ದಾಳಿ ನಡೆಸಿ ಸುಮಾರು 3 ಜನ ಪೊಲೀಸರು ಈ ಸ್ಥಳದಲ್ಲಿ ಸಾವಿಗೆ ಶರಣಾಗ್ತಾರೆ, ಸಾವಿಗೀಡಾಗ್ತಾರೆ. ಸೊ ಈ ಸ್ಥಳದಲ್ಲಿ ವೀರಪ್ಪನ್ ಮತ್ತು ಆತನ ಸಹಚರರು ನೋಡಿ ಈ ಒಂದು ಬಂಡೆ ಮೇಲ್ಭಾಗದಲ್ಲಿ ಕುಳಿತುಕೊಂಡು ನೋಡಿ ಇಲ್ಲಿ ಶೂಟ್ ಮಾಡ್ತಾರೆ. ಹಾಗೆ ನೋಡಿ ಒಂದು ಅಂಬು ಏನಿದೆ ನೋಡಿ, ಆಲದ ಮರ ಅಂಬು, ಅದರ ಮೇಲ್ಭಾಗದಲ್ಲೂ ಸಹ ಕುಳಿತುಕೊಂಡು ಇಲ್ಲಿ ಫೈರ್ ಮಾಡ್ತಾರೆ. ಸೊ ಪೊಲೀಸರ ಮೇಲೆ ಗುಂಡಿನ ದಾಳಿ ಮಾಡ್ತಾರೆ. ಆವಾಗ 3 ಜನ ಪೊಲೀಸರು ಈ ಸ್ಥಳದಲ್ಲಿ ಸಾವಿಗೆ ಶರಣಾಗಿರ್ತಾರೆ. ಸೊ ಇಲ್ಲಿ ಯಾವುದೇ ತರಹದ ಒಂದು ಗುರುತಿಸ್ತಕ್ಕಂಥ ಒಂದು ನಾಮಫಲಕವನ್ನು ಅಳವಡಿಸಿಲ್ಲ, ಅದೊಂದು ಬೇಸರದ ವಿಚಾರ. ಪೊಲೀಸರ ವೀರಮರಣವನ್ನು ಉದ್ದೇಶಿಸಿ ಇಲ್ಲಿ ಯಾವುದೇ ತರಹದ ಒಂದು ನಾಮಫಲಕವನ್ನು ಅಳವಡಿಸಿದರೆ ಚೆನ್ನಾಗಿ, ಒಂದು ಸ್ಮಾರಕವನ್ನು ನಿರ್ಮಿಸಿದರೆ ಚೆನ್ನಾಗಿರ್ತಿತ್ತು. ಪೊಲೀಸರ ವೀರಮರಣ ಅಂತಂದ್ಬಿಟ್ಟು. ಸೊ ಈಗಾಗಲೇ ಕೆಲವು ಸ್ಥಳಗಳಲ್ಲಿ ಮಾಡಿದ್ದಾರೆ. ಏನು ಈ ದಿನ್ನಳ್ಳಿ ಇದೆ ನೋಡಿ, ಅಲ್ಲೊಂದು ಮಾಡಿದ್ದಾರೆ. ಹಾಗೆ ಹೊಗೆನೆಕಲ್ ರಸ್ತೆ, ಗೋಪಿನಾಥಮಿಂದ ಹೊಗೆನೆಕಲ್ಗೆ ಹೋಗ್ಬೇಕಾದ್ರೆ ಅಲ್ಲೂ ಸಹ ಒಂದು ಮಾಡಿದ್ದಾರೆ. ಸೊ ಈ ತಿರುವಿನಲ್ಲಿ ಆದಂತಹ ಒಂದು ವೀರ ಮರಣವನ್ನು ಹೊಂದಿದಂತಹ ಪೊಲೀಸರ ಸಾಹಸವನ್ನು ಗುರುತಿಸಿ ಇಲ್ಲೂ ಸಹ ಒಂದು ಸ್ಮಾರಕವನ್ನು ನಿರ್ಮಿಸಿದರೆ ತುಂಬ ಒಳ್ಳೆಯದಿತ್ತು. ಬಟ್ ಏನೋ ಕಾರಣ ಏನಂತ ಗೊತ್ತಿಲ್ಲ, ಮಾಡಿಲ್ಲ. ಸೊ ಎಲ್ಲ ಭಕ್ತಾದಿಗಳು ದಯವಿಟ್ಟು ಮುಂಜಾಗ್ರತೆಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ರಸ್ತೆಯ ಉದ್ದಕ್ಕೂ ಬಿಸಾಡಬೇಡಿ. ಕಸದ ಬುಟ್ಟಿಗಳನ್ನು ಪ್ರಾಧಿಕಾರ ಇಲಾಖೆ ವತಿಯಿಂದ ಅಲ್ಲಲ್ಲೇ ನಿರ್ಮಿಸಲಾಗಿದೆ. ಕಸದ ಬುಟ್ಟಿಗೆ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಧನ್ಯವಾದಗಳು. ಉಗೇ ಮಹದೇಶ್ವರ.